ನೋಡಿ ಫ್ರೆಂಡ್ಸ್, ಹೇಗೆ ನೋಡ್ತಾ ಇದ್ದಾಳೆ ಅವಳು ಟಿವಿನ. ತುಂಟಿ ಹುಡುಗಿ ಇವತ್ತು ಬಂದಿದ್ದಾಳೆ ಮನೆಗೆ. ನಮ್ಮ ಹುಡುಗಿ ನೋಡ್ತಾ ಇದ್ದಾಳೆ, ಏನು ಏನು ಯಾವುದು ಇದು ಅಂತ. ನೀನು ಅಲ್ಲಿ ಬಂದ್ರೆ ನಂಗೆ ಕಾಣಲ್ಲಲ್ಲ, ಕಾಣಿಸಲ್ಲಲ್ಲ. ಟಿವಿ ನೋಡು ಹಿಂಗೆ ಹಿಂಗೆ. ಆಮೇಲೆ ಹೆಂಗೆ ಮಾಡಬೇಕು? ಸಂಡೆ ಮಂಡೆ ಹೇಳಪ್ಪ ಎಲ್ರಿಗೂ ಹೇಳ್ಕೊಡು, ಸಂಡೆ ಮಂಡೆ ಹೆಂಗೆ ಅಂತ. ಹೇಳ್ಕೊಡಲ್ವಾ ನೀವು ಅವ್ರಿಗೆ ಸಂಡೆ ಮಂಡೆ? ಹೇಳಪ್ಪ. ಜಾರ ಬಂಡೆ ಹೆಂಗೆ ಆಡ್ತೀರಾ? ಕಲಾ ರಿಮೋಟು, ಓಹೋಹೋ, ರಿಮೋಟ್ ತೊಗೊಂಡು ನೋಡು ಹಿಂಗೆ ಎಷ್ಟು ತುಂಟಿ ಇದೆಯಾ ನೋಡು, ಎಲ್ಲನೂ ಕಿತ್ತಂಟ್ತಾ ಇದೆಯಾ ಮನೆಯಲ್ಲಿ. ಯಾರು ಕ್ಲೀನ್ ಮಾಡ್ತಾರೆ? ಯಾರು ಕ್ಲೀನ್ ಮಾಡ್ತಾರೆ ಹೇಳು? ಯಾರು ಮಾಡ್ತಾರೆ? ಅಮ್ಮ. ಹಾ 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 ಹಾ, ಅಮ್ಮ ಕ್ಲೀನ್ ಮಾಡ್ತಾಳೆ. ಇನ್ನೇನು ಮಾಡ್ತಾಳೆ ಅಮ್ಮ ಹೇಳು? ನಿನ್ನಿಂಗೆಲ್ಲ ಅಂಡು ಅಮ್ಮ ಕ್ಲೀನ್ ಮಾಡ್ತಾಳೆ. ನೋಡು ಎಷ್ಟು ತರಲೆ ಹೆಂಗೆ ಮಾಡ್ತಾ ಇದೆಯಾ ನೋಡು. ತರಲೆ ಹುಡುಗಿ, ನಮ್ಮ ತರಲೆ ಹುಡುಗಿ ನೋಡಿ ಎಲ್ಲ ಹೋಗ್ತಾ ಇದ್ದಾಳೆ ನೋಡಿ. ಇದು ಅವಳ ಕೆಲಸ, ಸೋಫಾ ಮೇಲೆ ಹತ್ತೋದು, ಇಟ್ಕೊಳ್ಳೋದು ನೋಡಿ ಹಿಂಗೆ ನೋಡಿ. ಇವಾಗ ತುಂಟಾಟ ನೋಡಿ ಇವಳ್ದು. ಹತ್ತದ್ಲ ಇವಾಗ. ಎಲ್ಲಿ ಹತ್ತುತ್ತಾ ಇರೋದು? ಏನು ಮಾಡೋಕೆ? ಜಾರ ಬಂಡೆ ಆಡ್ತೀರಾ? ಇರಿ, ಇವಳು ಇದನ್ನ ಜಾರ ಬಂಡೆ ಅನ್ಕೊಂಬಿಟ್ಟವಳೆ. ಸೋಫಾ ಮೇಲೆ ಕಿಟಕಿ ಮೇಲಿಂದ ಹತ್ತೋದು, ಸೋಫಾ ಮೇಲೆಯಿಂದ ಕುತ್ಕೊಂಡು ಜಾರೋದು. ನೋಡಿ ಎಷ್ಟು ಸೇಫ್ಟಿ ಹುಷಾರಾಗಿ ಇಟ್ಕೊಂಡಿದ್ದಾಳೆ ನೋಡಿ ನೋಡಿ. ಹಾಂ ನೋಡಿ, ಇದು ಕೂತ್ಕೊಂಡ್ಲು ಇವಾಗ. ಹಾಂ, ಯಾರದು ಜಾರದ್ರು ಜಾರದ್ರು ಬಿದ್ರು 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 ಬಿದ್ರು. ಮತ್ತೆ ಸ್ಟಾರ್ಟ್ ಇನ್ನೊಂದು ರೌಂಡಿಗ. ಇವಾಗ ಇನ್ನೊಂದು ರೌಂಡ್ ಜಾರ ಬಂಡೆ ಜಾರ್ತೀರಾ? ಹಾಯ್ ಹೇಳು ಎಲ್ರಿಗೂ. ಹೇಗಿದ್ದೀರಾ ಅನ್ನು.
ನೋಡಿ ಹಿಂಗೆ ಇವಳ ಕೆಲಸ ಫುಲ್ಲು. ನೋಡಿ ಇಲ್ಲೆಲ್ಲ ಹೆಂಗೆ ಮಾಡಿದಾಳೆ, ಹೆಂಗೆ ನಿಂತಿದ್ದಾಳೆ ಮನೇನ ನೋಡಿ, ಹೆಂಗೆ ಗಲೀಜು ಮಾಡಿದಾಳೆ ನೋಡಿ. ಇವಾಗ ಇಳಿತಾಳೆ. ಅದು ಅವಳಿಗೆ ಸೋಫಾ ಅಲ್ಲ, ಅದು ಅವಳದು ಜಾರ ಬಂಡೆ. ಅಲ್ಲಿಂದ ಇರೋದು ಸುಯ್ ಅಂತ ಜಾರೋದು. ಸ್ಟೈಲ್ ನೋಡಿ ಕುತ್ಕೊಂಡು ನೋಡ್ರು ಟಿವಿನ ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ ಅವಳು. ತಿಮ್ಮನ್ ನೋಡ್ತಾ ಇದ್ದಾಳೆ ಅವಳು. ತೋಳ ಬಂದಿತ್ತಮ್ಮ ಅಂತ ನೋಡಿ ಅವಳು. ನನ್ನ ಮಗಳು ಅವಳು ಹುಟ್ಟಿದಾಗ ತಗೊಂಡಿದ್ದ ಫೋಟೋ ಇದು. ಫಸ್ಟ್ ಡೇ ಪಿಕ್ ಅದು ಅವಳು ಹುಟ್ಟಿದ ದಿನದ್ದು. ಇದು ಕರೆಕ್ಟಾಗಿ 1 ವರ್ಷದ್ದು ಇದು. ಇದು ಅವಳು 6ನೇ ತಿಂಗಳದು, ಇದು ಅವಳು 2ನೇ ವರ್ಷದ್ದು. ಇವಾಗ ಅವಳು 2.5 ವರ್ಷ ಆಗಿದೆ, ಈಗಿದ್ದಾಳೆ. ಅದೆಲ್ಲ ಮುಟ್ತಾರಾ? ಎಲ್ಲಿಡಬೇಕು? ಇನ್ನು ದೂರ, ಇನ್ನು ದೂರ. ಹಾಂ, ವೆರಿ ಗುಡ್. ಸಾರಿದ್ಲು, ಸೂಪರ್ ಬಂಗಾರಿ. ಮತ್ತೆ ಸಾಕು, ಎಷ್ಟು ಸತಿ ಆಡ್ತೀರಾ ಅದನ್ನೇ? ಖುಷಿನಾ ನಿಂಗೆ? ಜಾರು ಬಂಡೆ ಬೇಕಾ ಒಂದು ನಿಂಗೆ? ಅವಳು ಉಯ್ಯಾಲೆ ಮೇಲೆ ಒಂದು ಮ್ಯಾಕ್ಸ್ ಅಂದರೆ ಒಂದು 5 ನಿಮಿಷ ಕೂತ್ಕೊತಾಳೆ ಅಷ್ಟೇ ಇದ್ರ ಮೇಲೆ. 5 ನಿಮಿಷ ಆದಮೇಲೆ ಅಮ್ಮ ನಾನು ಕೂರಲ್ಲ, ಇಳಿದು ಬಿಡ್ತೀನಿ ಅಂತ ಹೇಳ್ಬಿಟ್ಟು ಇಳಿತಾಳೆ. ಅದಕ್ಕೆ ಇವತ್ತು ನಾನು ಟೆಡ್ಡಿ ಬೇರ್ನ ಕೂರ್ಸಿದ್ದೀನಿ ನೋಡಿ, ಆಗಲೇ ಜಾರಿದ್ಲು. ತುಂಟಿ ಕೆಲಸ ಇವಳು. ಮನಸ್ವಿ, I love you. ನೋಡಿ ಆಗಲೇ ಸ್ಟಾರ್ಟ್ ಆಯ್ತಾ. ಅಲ್ಲಿ ಕೂರ್ತೀನಿ ಅಂತ ಹೇಳ್ತಾಳೆ, ಕೂರಲ್ಲ. 5 ನಿಮಿಷ ಕೂರ್ತಾಳೆ, ಆಮೇಲೆ ಪುನಃ ಬೇಡಮ್ಮ ಅಂತ ಹೇಳ್ತಾಳೆ. ಏನು ಮಾಡ್ತೀಯ ಅಲ್ಲಿ? ಕೂತ್ಕೊಂತೀರಾ? ಕೂತ್ಕೊಂಡಿಲ್ಲ ಅಂದರೆ ಪದೇ ಪದೇ ಕೊಡ್ತೀನಿ ನಾನು ನಿಮಗೆ. ಮಾಡ್ಬಿಡು ಎಲ್ರಿಗೂ, ಲವ್ you ಹೇಳ್ಬಿಡು ಎಲ್ರಿಗೂ.